Welcome back to YouTube channel.
So friends, ಇವಾಗ ನಾನು ನನ್ನ ಅತ್ತಿಗೆ ಒಬ್ಬರು ನವೋದಯದಲ್ಲಿರೋದು, ಸೆಕೆಂಡ್ ಸೊ ಅವರ ಸ್ಕೂಲಲ್ಲಿ ಸ್ಕೂಲ್ ಡೇ ಇದೆ ಇವತ್ತು.
ನಾನು ವಾಯ್ಸೇ ಕೊಡಬೇಕಷ್ಟೇ.
ಸೊ ಅದಕ್ಕೆ ನಾವೆಲ್ಲ ಅಲ್ಲಿಗೆ ಹೋಗ್ತಾ ಇದ್ದೇವೆ, ಅವಳನ್ನ ಕರ್ಕೊಂಬರಬೇಕು ಅಂತ. ಇವತ್ತು ಇವತ್ತಿಂದ 2 ಮಂತ್ ಅವ್ರಿಗೆ ರಜೆ ಇದೆ ಅಂತೆ. ಸೊ ಹಾಗಾಗಿ ನಾವು ಕರ್ಕೊಂಬರೋಕ್ಕೆ ಹೋಗ್ತಾ ಇದ್ದೀವಿ.
ನಮ್ಮ ಅತ್ತಿಗೆಯ ಕಾಲೇಜಿಗೆ ಬಂದಿದ್ದೇವೆ, ಅಂದರೆ ಸ್ಕೂಲಿಗೆ. ಹಾಗೆ ಸ್ಕೂಲ್ ಕಾಲೇಜ್ ಎರಡು ಒಟ್ಟಿಗೆನಾ? ಜನ ಇಲ್ಲಿಂದ ಪೋಸ್ ಕೊಡ್ತದೆ, ಈ ಜನ ನೋಡಿ ಸ್ಮೈಲ್ ಕೊಡ್ತದೆ. ನನ್ನ ಮಾಮ ಅಲ್ಲಿಗೆ ಹೋಗಿದ್ದಾರೆ, ತೆಗಿತಾ ಇದ್ದೇನೆ. ನನಗೇನು.
ಅದು ಆನ್ಲೈನ್ ಮೀಶೋ.
ಅಡ್ರೆಸ್ಸಾ ಗೊತ್ತಾಗ್ತದೆ ಇಲ್ಲದಿದ್ರು.
Kind attention of the seating arrangement committee.
Friends, ಇವಾಗ ನಾವು ಆ್ಯನ್ಯುವಲ್ ಡೇ ಅಲ್ಲಿದ್ದೇವೆ.
Mr. Babu Tumboli, Mr. A.R. Shiraguppi. Parents, please be seated. Parents, please occupy your seat.
ನನ್ನ ತಮ್ಮ ಬಂದ.
Vakratunda Mahakaya Suryakoti Samaprabha Nirvignam Kurume Deva Sarvakarye.
Friends, ನಾವಿಲ್ಲಿ ಕೂತಿದ್ದೇವೆ ಡ್ಯಾನ್ಸ್ ನೋಡಲಿಕ್ಕೆ. ಇನ್ನೇಳು ಡ್ಯಾನ್ಸ್ ಆದಮೇಲೆ ನಮ್ಮ ಅತ್ತಿಗೆಯ ಡ್ಯಾನ್ಸ್ ಬರ್ತದಂತೆ. ಸೊ ಇಲ್ಲಿ ಕೂತಿದ್ದೇವೆ, ಇನ್ನು ಊಟ ಆಗಲಿಲ್ಲ ನಮ್ಮದು, ಊಟ ಆಗಬೇಕಷ್ಟೇ. ಸೊ ವೇಟಿಂಗಲ್ಲಿದ್ದೇವೆ. ನಮ್ಮ ಅತ್ತಿಗೆ ಪೋಸ್ ಕೊಡ್ತಾ ಇದ್ದಾರೆ.
ನಾವು ನಮ್ಮ ಅತ್ತಿಗೆಯ ಡ್ಯಾನ್ಸಿಗೆ ವೇಟ್ ಮಾಡ್ತಾ ಇದ್ದೇವೆ. ಇನ್ನ ಸ್ಟಾರ್ಟ್ ಆಗಿಲ್ಲ ನಮ್ಮ ಅತ್ತಿಗೆಯ ಡ್ಯಾನ್ಸ್. ಸೊ ವೇಟಿಂಗಲ್ಲಿದ್ದೇವೆ, ಇನ್ನು ಊಟ ಆಗಲಿಲ್ಲ. ಟೈಮ್ ಎಷ್ಟಾ? 2:40
4ಆಯಿತು, ಇನ್ನ ಊಟ ಆಗಿಲ್ಲ ಫ್ರೆಂಡ್ಸ್. ಹಸಿವು ಆಗ್ತಾ ಇಲ್ಲ, ಯಾಕಂದರೆ ಲೇಟ್ ಆಯ್ತಲ್ಲ. ಸೊ ಹಾಗಾಗಿ ಹಸಿವು ಆಗ್ತಾ ಇಲ್ಲ. ನಾನು ಹೇಳ್ತಿರೋದು ಕೇಳ್ತಾ ಇದ್ದೆ ಏನೋ ಗೊತ್ತಿಲ್ಲ. ಕೇಳ್ತಿದ್ರೆ ನಾನು ಮನೆಗೆ ಹೋಗಿ ವಾಯ್ಸ್.
ಫ್ರೆಂಡ್ಸ್, ಫೈನಲಿ ನನ್ನ ಅಕ್ಕನ ಡ್ಯಾನ್ಸ್ ಬಂತು, ನನ್ನ ಅತ್ತಿಗೆಯ dance.
12ನೇ ತರಗತಿಯ ವಿದ್ಯಾರ್ಥಿನಿಯರನ್ನು ಕೇಳಿಕೊಳ್ಳುತ್ತೇನೆ.
So waiting, waiting, waiting.
So friends, technical issue ಇಂದ ನಾನು ಇಲ್ಲಿ ಸಾಂಗನ್ನು ಪ್ಲೇ ಮಾಡಲಿಲ್ಲ. ಟೆಕ್ನಿಕಲ್ ಇಶ್ಯೂ ಪ್ರಾಬ್ಲಮ್ಸ್ ಆಗ್ತದೆ. ಸೊ ಅದಕ್ಕೋಸ್ಕರ ನಾನು ವಾಯ್ಸನ್ನು ಹಾಕಲಿಲ್ಲ, ಜಸ್ಟ್ ಡ್ಯಾನ್ಸ್.
ಸೊ
ಫ್ರೆಂಡ್ಸ್, ನಾವು ನಮ್ಮ ಅತ್ತಿಗೆ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಬಂದು ಈಗ ಇಲ್ಲಿ ಊಟ ಎಲ್ಲ ಮಾಡಿಕೊಂಡು ಬಂದು ಅಕ್ಕ ಅತ್ತಿಗೆ ಡಾಮ್ನ ಆಪೋಸಿಟಲ್ಲಿ ಕೂತಿದ್ದೇವೆ. ನಿಮಗೆ ಡಾಮ್ ತೋರಿಸ್ಬೇಕಾ? ಬನ್ನಿ, ತೋರಿಸ್ತೀನಿ. ನೋಡಿ, ಇದೇ ನಮ್ಮ ಅತ್ತಿಗೆ ಡಾಮ್. ಒಳಗೆಲ್ಲ ಹೋಗಿ ನಾನು ವಿಡಿಯೋ ತೆಗೆಯೋದಿಲ್ಲ. ಸೊ ಹಾಗಾಗಿ ಹೊರಗಡೆಯಿಂದನೇ ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿದೆ ಬಟ್ ಅಷ್ಟೇ ಫ್ರೆಂಡ್ಸ್.
ಇದು ನನ್ನ ಚಿಕ್ಕ ಅತ್ತಿಗೆ ಟಾಪರ್. ಇವಾಗಲೂ ಪುಸ್ತಕ ಬಿಡಿಸ್ತಾ ಓದ್ತಾ ಇದ್ದಾಳೆ. ನನ್ನ ಮಾಮ ಕಬ್ಬು ಜ್ಯೂಸ್ ತಗೊಂಡು ಬರ್ಲಿಕ್ಕೆ ಹೋಗಿದ್ದಾರೆ.
ನಿನ್ನ ವಾಯ್ಸ್ ಎಲ್ಲ ಬರ್ತಾ ಇದೆ.
ಈಗ ಇದನ್ನು ಯಾರಿಗೆ ಕೊಟ್ಟಿದ್ದೀರಿ? ಈಗ ಇದರಲ್ಲಿ ಇದನ್ನು ಯಾರು ಕೊಟ್ಟಿದ್ದೀರಿ? ಬಟ್ಲರ್ ಇದನ್ನು.
ಸೊ ಫ್ರೆಂಡ್ಸ್, ಇವಾಗ ನಾವು ಮಂಗಳ ಸ್ಟೋರ್ ಹತ್ರ ಇಟ್ಟಿದ್ದೇವೆ. ಸೊ ಮುಡುಪಿಗೆ ಹೋಗಬೇಕಾದ್ರೆ ಇದು ಪುತ್ತೂರನ್ನೆಲ್ಲ ಕ್ರಾಸ್ ಮಾಡಿ ಹೋಗೋದು. ಸೊ ಈಗ ಮತ್ತೆ ನಾವು ಸುಳ್ಯಕ್ಕೆ ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ನಮ್ಮ ಮನೆ ಪುತ್ತೂರಲ್ಲಿದ್ದರೆ ನಾವು ಮನೆಗೆ ಹೋಗ್ತಾ ಇಲ್ಲ, ನಾವು ಸೀದಾ ಸುಳ್ಯಕ್ಕೆ ಹೋಗ್ತಾ ಇದ್ದೇವೆ. ಇವಾಗ ಹರಿಪ್ರಸಾದಲ್ಲಿ ಇದ್ದೇವೆ. ಅಷ್ಟೇ. ನನ್ನ ಒಬ್ಳತ್ತಿಗೆ ಮೆನು ನೋಡ್ತಿದ್ದಾಳೆ, ಇನ್ನೊಬ್ಳತ್ತಿಗೆ ಈ ಥರ ಇದ್ದಾಳೆ. ನಮಗೆ ನಾವು ಮಸಾಲೆ ಪುರಿ ಆರ್ಡರ್ ಮಾಡಿದ್ವಿ, ಬಟ್ ಸ್ವೀಟ್ ಸ್ವೀಟ್ ಉಂಟು. ಕೋನ್ ತಗೊಂಡ್ವಿ, ಕೇಸರಿ ಕೋನ್. ಸೊ ಯಾ, ಈಗ ಹೋಗ್ತಾ ಇದ್ದಾವೆ ವಾಪಸ್. ಫ್ರೆಂಡ್ಸ್, ನಾವಿವಾಗ ರಿಲಯನ್ಸಿಗೆ ಬಂದಿದ್ದೇವೆ, ದರ್ಬೆ ರಿಲಯನ್ಸಿಗೆ ಬಂದಿದ್ದೇವೆ. ನಾ ಸಹ ಬರಲ್ಲ ಆಮೇಲೆ. So that's it friends.
8:15ಕ್ಕೆ ಇಲ್ಲಿಗೆ ರೀಚ್ ಆದ್ವಿ. ಆದರೆ ಈಗ ಸ್ನಾನ ಮಾಡಿ ಎಲ್ಲ ಆಗಿ ಈಗ ಊಟಕ್ಕೆ ಕೂತ್ಕೊಳ್ಳುವಾಗ 10:03 ಆಗಿದೆ. So she also eating, me also eating. This girl computer ಅಲ್ಲ, ಲ್ಯಾಪ್ಟಾಪ್ ಸೀಯಿಂಗ್.
ಫ್ರೆಂಡ್ಸ್, ಇವಾಗ ಲಾಲಿ ತಿಂತಾ ಇದ್ದಾವೆ. ತೋರ್ಸ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ಬೆಳಿಗ್ಗೆ ನಾವು ಫ್ರೈಡ್ ರೈಸ್ ತಿಂತಾ ಇದ್ದೇವೆ.
ಈಗ ನಮ್ಮ ರಾಣಿ ಕ್ಲೀನಾಗಿ ಸ್ನಾನ ಮಾಡಿಕೊಂಡು ಬಂದಿದ್ದಾಳೆ. ಅದಕ್ಕೆ ಅವಳನ್ನು ಬಿಸಿಲಲ್ಲಿ ಒಣಗಿಸ್ಲಿಕ್ಕೆ ಹಾಕ್ತಾ ಇದ್ದೇವೆ.
ರಾಣಿ ನೋಡಿ ಫ್ರೆಂಡ್ಸ್, ಅದೇ ಅದರ ಚಂಡಿಯನ್ನೆಲ್ಲ ತೆಕ್ಕೊಳ್ಳುತ್ತೆ. ನಮ್ಮ ಮನೆಯಲ್ಲಿ ಒಂದು ನಾಯಿ ಉಂಟು, ಅದೆಂತ ಮಾಡ್ತದೆ ಅಂದರೆ ನಾವು ಅದನ್ನು ತೊಳಿಲಿಕ್ಕೆ ಅಂದರೆ ಒರೆಸುವ ವೈರಸನ್ನೇ ಕಚ್ಚಿಕೊಂಡು ಓಡ್ತದೆ. ಇವಾಗ ರಾಗಿ ಮಣ್ಣಿ ತಿಂತಾ ಇದ್ದೇವೆ. ರಾಗಿ ಮಣ್ಣಿನ ಲಾಸ್ಟ್ ತಿಂದದು ಆಚೆ ಮನೇಲಿ ಚಿಕ್ಕಮ್ಮ ಕೊಟ್ಟದು ರಾಗಿ ಜ್ಯೂಸ್ ಅದು. ಇವಾಗ ರಾಗಿ ಮಣ್ಣಿ ತಿಂತಾ ಇದ್ದಾನೆ. ಫ್ರೆಂಡ್ಸ್, ನಾನು ಮೂವಿ ನೋಡ್ತಾ ಇದ್ದೇನೆ. ಇವಾಗ ನಾವು ಊಟ ಮಾಡ್ತಾ ಇದ್ದೇವೆ. ಗಂಟೆ ಎಷ್ಟು ಆಯ್ತಂದರೆ 1:57 ಆಯಿತು. ಸೊ TV ನೋಡಿಕೊಂಡು ನಾವು ಊಟ ಮಾಡ್ತಾ ಇದ್ದೇವೆ. ಮೀನುಗಳು ಯಾವ ಥರ ಮಲಗಿವೆ ಅಂತ
ಇಲ್ಲಿ ನೋಡು, ಎಲೆಯಲ್ಲಿ. ಅಲ್ಲ, ಅದು ಮಲಗಿದ್ದು ಒಂದು ಎಲೆಯಲ್ಲಿ ಮೇಲೆ.
ಕರೆಂಟ್ ಹೋಗಿದೆ, ಅದಕ್ಕೋಸ್ಕರ ನಾವಿಲ್ಲಿ ಬಂದದ್ದು ಹೊರಗಡೆ. ನನ್ನ ಅತ್ತೆ ಕೊಬ್ಬರಿ ತುಂಬಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ ಗೋಣಿಗೆ. ಫ್ರೆಂಡ್ಸ್, ನನ್ನ ಮಾಮ ಇಲ್ಲಿ ಬನಾನದನ್ನೆಲ್ಲ ಕಟ್ ಮಾಡಿ ಈ ಥರ ಬಿಸಿಲಿಗೆ ಒಣಗಿಸಿ ಆಮೇಲೆ ಅದನ್ನು ತಿಂತಾರೆ. ಇದು ನನಗೆ ಗೊತ್ತೇ ಇರಲಿಲ್ಲ.
ಅಲ್ಲ, ಅವು ಮಾಡ್ತಾರೆ, ಒಂದು ಮೀರಾಂಟಿ ಮಾಡ್ತಾರೆ ಅವ್ರು ಸಹ, ಮೀರಾಂಟಿ.
ಫ್ರೆಂಡ್ಸ್, ಎರಡು ಅರ್ಧ ಹಣ್ಣಾದ ಮಾವಿನಕಾಯಿ ಸಿಕ್ಕಿದೆ ಈ ಮರದಿಂದ. ಮರದಲ್ಲಿ ಮರ ಕಾಣುವುದಿಲ್ಲ ಈಗ ಕತ್ತಲೆಗೆ. ಸೊ ಮಾವಿನ ಹಣ್ಣು ಮಾತ್ರ ಸಿಕ್ಕಿತು, ಎರಡೇ ಸಿಕ್ಕಿತು. ಫ್ರೆಂಡ್ಸ್, ಇವತ್ತು ಸಂಜೆ ನನ್ನ ಅತ್ತೆ ನೂಡಲ್ಸ್ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ನಿಮಗೆ ಕೂಡ ನೂಡಲ್ಸ್ ಮಾಡುವ ರೆಸಿಪಿನ ಹೇಳಿಕೊಡುವ, ಅದು ನಮ್ಮ ಅತ್ತೆ ಹೇಗೆ ಮಾಡ್ತಾರೆ ಅಂತ. So yeah, let's start to cook. ಫಸ್ಟಿಗೆ ನೀವು ನೂಡಲ್ಸನ್ನು ಈ ಥರ ಬೇಯಿಸಿಕೊಳ್ಬೇಕು. ಅದು ಉದ್ದ ಉದ್ದ ಇದ್ದರೆ ಅದು ತಿನ್ನಲಿಕ್ಕೆ ಕಷ್ಟ ಆಗ್ತದೆ. ಸೊ ಅದಕ್ಕೆ ಅದನ್ನು ಕಟ್ ಮಾಡಿಕೊಳ್ಬೇಕು. ಕಟ್ ಮಾಡಿಕೊಂಡು ಚೆಂದ ಬೇಯಿಸಬೇಕು. ಬೇಯ್ದಿದೆಯಾ ಇಲ್ವಾ ಅಂತ ಈ ಥರ ಮುಟ್ಟಿ ನೋಡಿ ನಾವು ಅದು ಐಡೆಂಟಿಫೈ ಮಾಡಬೇಕು ಅಷ್ಟೇ. ಫಸ್ಟ್ ಥಿಂಗ್, ಸ್ಟವ್ ಆನ್ ಮಾಡಿ ಈ ಥರ ಒಂದು ಪಾತ್ರೆ ಇಟ್ಟು ಅದರಲ್ಲಿ ನೂಡಲ್ಸನ್ನು ಹಾಕಿ ಬೇಯಿಸಬೇಕು. That's it. ಆಮೇಲೆ ತರಕಾರಿ ವಿಷಯಕ್ಕೆ ಬಂದರೆ ಟೊಮ್ಯಾಟೊ, ನೀರುಳ್ಳಿ, ಕ್ಯಾರೋಟ್, ಕ್ಯಾಪ್ಸಿಕಮ್ ಆ್ಯಂಡ್ ಕೊತ್ತಂಬರಿ ಸೊಪ್ಪು ಇರಬೇಕು. ಇರದೇ ಇದ್ದರೂ ಆಗ್ತದೆ, ಆದರೂ ಇದಿದ್ದರೆ ಚೆಂದ ಆಗ್ತದೆ. ಸೊ ಅದಕ್ಕೋಸ್ಕರ ಇಷ್ಟು ತರಕಾರಿಗಳನ್ನು ನಾವು ಬಳಸ್ತೇವೆ. ನೆಕ್ಸ್ಟ್ ಈ ಥರ ಒಂದು ಪಾತ್ರೆಯಲ್ಲಿ ಬಣಲೆ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಹಿಂಗೆ ಏನು ಹೇಳೋದು ಬೇರೆ ಅಂತ. ಸೊ ಅದಕ್ಕೆ ಎಣ್ಣೆ ಹಾಕಿ ಕಾಯಲಿಕ್ಕೆ ಇಡಬೇಕು. ಆನಂತರ ಎಣ್ಣೆ ಕಾಯ್ದ ತಕ್ಷಣ ನೀರುಳ್ಳಿ ಹಾಕಿ ಅದನ್ನು ಹುರ್ಕೊಳ್ಬೇಕು. ಲೈಕ್ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಗೋಲ್ಡನ್ ಬ್ರೌನ್ ಜಾಸ್ತಿ ಅಲ್ಲ, ಗೋಲ್ಡನ್ ಕಲರ್ ಬರುವ ತನಕ ಚೆನ್ನಾಗಿ ಹುರ್ಕೊಳ್ಬೇಕು. ಹುರ್ಕೊಳ್ಳೋದು ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು.
ಆನಂತರ ಈ ಥರ ಮೆಣಸನ್ನು ಕೂಡ ಇಟ್ಕೊಳ್ಬೇಕು. ಖಾರ ಇದ್ದರೆ ಜಾಸ್ತಿ ತಗೊಳ್ಬೇಡಿ, 2 ತಗೊಳ್ಳಿ. ಖಾರ ಇಲ್ಲದೇ ಇದ್ದರೆ ಜಾಸ್ತಿ ತಗೊಳ್ಬೇಕಾಗ್ತದೆ. ಗ್ಯಾಪಲ್ಲಿ ಈ ಥರ ಲಾಲಿ ತಿನ್ಕೊಂಡ್ರೆ ನೂಡಲ್ಸ್ ಕೂಡ ಚೆನ್ನಾಗಿ ಬರುತ್ತೆ, ಇಲ್ಲ ಸುಮ್ಮನೆ ಹೇಳಿದ್ದು. ಆಮೇಲೆ ಕ್ಯಾರೆಟ್ ಮತ್ತು ಮೆಣಸು ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಹುರ್ಕೊಳ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಇವಾಗ ಸ್ವಲ್ಪ ಟೊಮೆಟೊ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಗ್ಯಾಪಲ್ಲಿ ಇದನ್ನು ಹೇಳಲಿಕ್ಕೆ ಮರ್ತೋದೆ. ಸೊ ಈ ಥರ ಆಗಲೇ ನಾವು ಬೇಯಿಸಿದ್ದ ನೂಡಲ್ಸನ್ನು ನೀರನ್ನೆಲ್ಲ ಸೋಸಿಟ್ಟು ಸೈಡ್ನಲ್ಲಿ ಸ್ವಲ್ಪ ತಣಿಲಿಕ್ಕಿಡಬೇಕು. ನಿಮಗೆ ಆಗಲೇ ತೋರಿಸಿದ ವೆಜೀಸ್ಗೆ ರೆಡ್ ಚಿಲ್ಲಿ ಪೌಡರ್ನ ಹಾಕಿ 2 ಸ್ಪೂನ್ ಹಾಕ್ತಾ ಇದ್ದೇವೆ. ನನ್ನ ಅತ್ತೆ 2 ಸ್ಪೂನ್ ಹಾಕ್ತಾ ಇದ್ದಾರೆ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ಆನಂತರ 1 ಸ್ಪೂನ್ ಇದು ಪೆಪ್ಪರ್ ಹಾಕ್ತಾ ಇದ್ದಾರೆ. ಆನಂತರ 2 ಸ್ಪೂನ್ ಆಗುವಷ್ಟು ಗರಂ ಮಸಾಲ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಬೇಕಾಗುವಷ್ಟು ಟೊಮೆಟೊ ಸಾಸ್ ತಗೊಳ್ಳಿ. ಬ್ಯಾಕ್ಗ್ರೌಂಡಲ್ಲಿ ನನ್ನ ಕಸಿನ್ ಬೊಬ್ಬೆ ಹಾಕೋದ್ರಿಂದ ವಿಡಿಯೋ ನನಗೆ ರೆಕಾರ್ಡ್ ಮಾಡಲಿಕ್ಕೆ ಸರಿಯಾಗಿ ಆಗ್ತಾ ಇಲ್ಲ. ಸೊ ಫ್ರೆಂಡ್ಸ್, ಇವಾಗ ನಿಮಗೆ ಲೈಕ್ 1 ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ನ ಹಾಕಿ. ಇವಾಗ 1 ಟೀ ಸ್ಪೂನ್ ಆಗುವಷ್ಟು ವಿನೆಗರ್ ಹಾಕಿ. ಆನಂತರ ಶೇಜ್ವಾನ್ ಚಿಲ್ಲಿ ಗಾರ್ಲಿಕ್ ಸಾಸನ್ನು ಆ್ಯಡ್ ಮಾಡಿ. ಇದು ಆಪ್ಷನಲ್ ಆಗಿರುತ್ತೆ, ನಿಮಗೆ ಬೇಕಿದ್ದರೆ ಮಾತ್ರ ಹಾಕಿ ನೋಡ್ಕೊಳ್ಳಿ. ನಂಗೆ ಪ್ರೊನೌನ್ಸೇಷನ್ ಅದು ಅಷ್ಟು ಸರಿ ಬರಲಿಲ್ಲ. ಸೊ ಹಾಗಾಗಿ ನಾನು ನಿಮಗೆ ಅದರ ಪ್ಯಾಕೆಟ್ನ ತೋರಿಸಿ, ನೀವು ಹೆಸರನ್ನು ಬೇಕಿರೋ ಓದ್ಕೊಳ್ಳಿ. ನೋಡಿ, Schezwan chilli garlic sauce. Friends, ವಾಪಸ್ ಉಪ್ಪು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಹಾಕಿ. ಆನಂತರ ವಾಪಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ ಕೇಸ್ ಸ್ಪೈಸ್ ಕೂಡ ಕಮ್ಮಿ ಆಗಿದ್ದರೆ ಅದನ್ನು ಕೂಡ ನೀವು ಹಾಕ್ಕೊಳ್ಬೋದು. ಆನಂತರ ನೂಡಲ್ಸ್ನ ಹಾಕಬೇಕು. ನೀವಾಗಲೇ ಸೋಸ್ಕೊಂಡಿಟ್ಟಿರುವ ನೂಡಲ್ಸ್ನ ಹಾಕ್ಕೊಳ್ಳಿ. ಆನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಎಲ್ಲ ವೆಜ್ಜೀಸ್ ಕೂಡ ನೂಡಲ್ಸಿಗೆ ಚೆನ್ನಾಗಿ ಹಿಡ್ಕೊಳ್ಬೇಕಲ್ಲ, ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ರೆಡಿಯಾಗಿದೆ. ಪ್ಲೇಟ್ಗೆ ಹಾಕ್ಕೊಂಡು ಚೇಸ್ವಾನ್ ಚಿಲ್ಲಿ ಗಾರ್ಲಿಕ್ ಸಾಸ್ನು ಹಾಕೊಳ್ಳಿ.
ಫ್ರೆಂಡ್ಸ್, ನಾವು ನೂಡಲ್ಸ್ ಎಲ್ಲ ತಿಂದು ಕರೆಂಟ್ ಎಲ್ಲ ಹೋಗಿ ಇವಾಗ ಇಲ್ಲಿ ಕೂತಿದ್ದೀವಿ. ತುಂಬ ಸಖತ್ತಾಗಿತ್ತು ನೂಡಲ್ಸ್, ಚೆನ್ನಾಗಿತ್ತು. ನಮ್ಮ ಅತ್ತೆಯ ರೆಸಿಪಿ.
ಇವಾಗ ನಾವು ಮಾವಿನಕಾಯಿ ತಿಂತಾ ಇದ್ದೇವೆ. ಸಕ್ಕತ್ತಾಗಿದೆ ಅಂತ ನೋಡುವಾಗಲೇ ಅನ್ನಿಸ್ತಾ ಇದೆ. ಸೊ ಅದಕ್ಕೆ ತಿಂದು ನೋಡಿ ಹೇಳ್ತೀನಿ.
ಸೂಪರ್ ಉಂಟು. ಕೊಡಿ ಕೊಡಿ, ಕೊಡ್ತೇನೆ. ಇಲ್ಲ, ನಿಮಗೆ ಮಾತ್ರ ಸಿಂಚತಿಗೆ ಸಖತ್ತಾಗಿದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನಾವು ನೆಟ್ಟಿರುವ ಪ್ರದೇಶದಲ್ಲಿ ಕೂತ್ಕೊಂಡು ಬೊಂಡ ನೀರು ಕುಡಿತಾ ಇದ್ದೇನೆ. ನಾನು ಮತ್ತು ನನ್ನ ಅತ್ತಿಗೆ ಮಾತ್ರ ಇಲ್ಲಿರೋದು. ಫ್ರೆಂಡ್ಸ್, ನಾನಿವಾಗ ಐಸ್ ಕ್ರೀಮ್ ತಿಂತಾ ಇದ್ದೇನೆ.
ಫ್ರೆಂಡ್ಸ್, ನನ್ನ ಮಾಮ ಅಲ್ಲಿ ಬೆಂಕಿ ಉರಿಸಿದ್ದಾರೆ ಮೂರು, ಯಾಕಂದರೆ ಕೊಕ್ಕೆ ಉಂಟಲ್ಲ, ಅದನ್ನು ಸ್ಟ್ರೈಟ್ ಮಾಡಲಿಕ್ಕೆ. ಸೊ ಅಲ್ಲಿ ಎರಡು ಕಾಣ್ತುಂಟು, ಒಂದಕ್ಕೆ ಮಾಮ ನೆಟ್ಟ, ಇಲ್ಲ ಅದು ಸಹ ತೊಕ್ಕಿತು, ಅದು ಸಹ ತೊಕ್ಕಿತು, ಈಗ ಒಂದೇ ಇರುವುದು. ಸೊ ಅದನ್ನು ಸ್ಟ್ರೈಟ್ ಮಾಡಲಿಕ್ಕೋಸ್ಕರ ಆ ಥರ ಬೆಂಕಿ ಉರಿಸಿದ್ದಾರೆ.
ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್.